ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ಅಧಿಸೂಚನೆ ಬಿಡುಗಡೆಯಾಗಿದೆ. ಸೊ ಯಾವ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ನೋಟಿಫಿಕೇಶನ್ ಇದು. ಸೊ ಬೇಕಾದಂಥ ಅರ್ಹತೆಗಳೇನು ಎಲ್ಲವನ್ನ ಒಂದು ಕಡೆಯಿಂದ ಈ ವಿಡಿಯೋ ಮುಖಾಂತರವಾಗಿ ನೋಡೋ ಪ್ರಯತ್ನ ಮಾಡೋಣ. So let's begins and you should observe the date 26/2, ಅಂದರೆ ಫೆಬ್ರವರಿ 26ನೇ ತಾರೀಕಲ್ಲಿ ಅಪ್ಡೇಟ್ ಆಗಿರ್ತಕ್ಕಂಥ ಒಂದು ನೋಟಿಫಿಕೇಶನ್ ಇದು. ಬೆಂಗಳೂರು ಮಹಾನಗರ ಸಂಸ್ಥೆಯಲ್ಲಿ ಖಾಲಿಯಿರುವ ನಿರ್ವಾಹಕ ಹುದ್ದೆಗಳಿಗೆ ನೇರ ನೇಮಕಾತಿ ಅಂತ ಇದೆ. ನಿರ್ವಾಹಕ ಹುದ್ದೆಗಳು ಅಂದರೆ ದರ್ಜೆ D3 ಅಂತ ಹೇಳ್ತೀವಿ ನಾವು. ಸೊ ಕ್ಲಾಸ್ 3ಯಲ್ಲಿ ಬರುತ್ತೆ ಇದು ಹುದ್ದೆಗಳಿದು. ವ್ಯವಸ್ಥಾಪಕ ನಿರ್ದೇಶಕರು ಬೆಂಗಳೂರು ಮಹಾನಗರ ಸಂಸ್ಥೆ ಇವರ ದಿನಾಂಕ 4/12/2023 15/2/2024ರ ಪತ್ರದ ಅನ್ವಯ ಖಾಲಿ ಇರುವ ಉಳಿಕೆ ಮೂಲವೃಂದ ಮತ್ತು ಕಲ್ಯಾಣ ಕರ್ನಾಟಕ ವೃಂದದ ನಿರ್ವಾಹಕ ಹುದ್ದೆಗಳ ದರ್ಜೆ 3 ನೇರ ನೇಮಕಾತಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯನ್ನು ನಡೆಸಲಾಗುವುದು. ಅಭ್ಯರ್ಥಿಗಳು ಪ್ರಾಧಿಕಾರವು ನಡೆಸುವ ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಗೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಸೊ ಯಾವ ಒಂದು ಹುದ್ದೆಗಳಿದು? ನಿರ್ವಾಹಕ ಹುದ್ದೆಗಳು, ಕ್ಲಾಸ್ 3 ಅಂತ ಬರುತ್ತೆ ಇದು. ನೋಡಿ ಇಲ್ಲಿ ಇದ್ರ ಬಗ್ಗೆ ಒಂದಷ್ಟು ವಿವರಗಳಿದೆ, ಎಲ್ಲವನ್ನು ಹೇಳ್ತೀನಿ ನಾನಿಲ್ಲಿ. ಸೊ ಪ್ರಾಧಿಕಾರದ ವೆಬ್ಸೈಟು ನಿಮಗೆಲ್ಲ ಗೊತ್ತೇ ಇದೆ. ಸೊ kea.kr.nic.in ಅಂತ ಅಲ್ಲಿ ಬ್ರೌಸ್ ಮಾಡೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಅಲ್ಲಿ ತೋರಿಸಿರ್ತಕ್ಕಂಥ, ಅಂದರೆ ವೆಬ್ಸೈಟಲ್ಲಿ ಶೋ ಆಗಿರ್ತಕ್ಕಂಥ ಕಂಡಕ್ಟರ್ ರಿಕ್ರೂಟ್ಮೆಂಟ್ 2024 ಅಂತ ಇದೆ. ಕಂಡಕ್ಟರ್ ರಿಕ್ರೂಟ್ಮೆಂಟ್ 2024 ಅಂತ ಒಂದು ಲಿಂಕ್ ಕ್ಲಿಕ್ ಮಾಡಬೇಕು. ಕ್ಲಾಸ್ 3 ಹುದ್ದೆಗಳವೆಲ್ಲ. ಸೊ ಅದನ್ನು ಕ್ಲಿಕ್ ಮಾಡಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಭರ್ತಿ ಮಾಡಬೇಕು. ಪೆನ್ ಮತ್ತು ಪೇಪರ್ ಉಪಯೋಗಿಸಿ ಅರ್ಜಿಯನ್ನು ಸಲ್ಲಿಸುವ ವಿಧಾನ ಇರುವುದಿಲ್ಲ. ಅಂದರೆ ಯಾವುದೇ ರೀತಿ ಆಫ್ಲೈನ್ ಮೋಡಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲ್ಲ ಅಂತ. It's a purely online ಮೋಡಲ್ಲಿ ಅಪ್ಲಿಕೇಶನ್ನ ನೀವು ಹಾಕಬೇಕು ಅಂತ. ನೋಡಿ ಇಲ್ಲಿ ಇನ್ನು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಲಿಕ್ಕೆ ಡೇಟ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. So the dates will be commence from 10/3/2024 ಬೆಳಿಗ್ಗೆ 11 ಗಂಟೆಯಿಂದ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಯಾವಾಗ? 10/3/2024, ಅಂದರೆ ಇದೇ ತಿಂಗಳು ಮಾರ್ಚ್ 10ನೇ ತಾರೀಕು 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇನ್ನು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ, ಲಾಸ್ಟ್ ಡೇಟ್ ಯಾವಾಗ ಅಂತ 10/4/24, ಅಂದರೆ ಒಂದು ತಿಂಗಳು ಟೈಮ್ ಇರುತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಇನ್ನು ಫೀಸ್ ಪೇ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಬಂದು 13/4/2024, ಅಂದರೆ ಲಾಸ್ಟ್ ಡೇಟ್ ಎಂಡ್ ಆಯ್ತಲ್ಲ ನೋಡಿ the date. So ಅಲ್ಲಿಂದ ನಿಮಗೆ ಒಂದು 3 ದಿನ ಟೈಮ್ ಕೊಡ್ತಾರೆ ಪೇಮೆಂಟ್ ಫೀಸನ್ನು ನೀವು ಸಬ್ಮಿಟ್ ಮಾಡಲಿಕ್ಕೆ. ಅದು ಕೂಡ ಆನ್ಲೈನ್ ಮುಖಾಂತರವಾಗಿ ಮಾಡಬೇಕು. ಇನ್ನು ಒಟ್ಟು ಹುದ್ದೆಗಳು 2286 ಒಟ್ಟುಗಳು, ಅದರಲ್ಲಿ ಒಂದಷ್ಟು ಪ್ಲಸ್ 214 ಅಂದರೆ ಹಿಂಬಾಕಿ ಹುದ್ದೆಗಳನ್ನು ಸೇರಿ ಬ್ಯಾಕ್ಲಾಗ್ ಹುದ್ದೆಗಳು ಅಂತೇನಿದೆ ಅದನ್ನು ಕೂಡ ಇಲ್ಲಿ ಆ್ಯಡಪ್ ಮಾಡಿದ್ದಾರೆ ಈ ನಿರ್ವಾಹಕ ಹುದ್ದೆಗಳಿಗೆ, ಕ್ಲಾಸ್ 3 ಹುದ್ದೆಗಳಿವೆಲ್ಲ. ಇನ್ನು ಶೈಕ್ಷಣಿಕ ವಿದ್ಯಾರ್ಹತೆ ಬಂದು ಸೆಕೆಂಡ್ PUC ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಇದೆ. ಇನ್ನು ವೇತನ ಶ್ರೇಣಿ ಬಂದು 18,660 ರೂಪಾಯಿಂದ ಹೆಚ್ಚು ಕಡಿಮೆ ಸುಮಾರು 25,300 ರೂಪಾಯಿವರೆಗೂ ಇದೊಂದು ಪೇ ಸ್ಕೇಲ್ ಇರುತ್ತೆ. ಇನ್ನು ನಾಲ್ಕನೇ ಪಾಯಿಂಟು, ಅಭ್ಯರ್ಥಿಗಳ ಅರ್ಹತೆ ವಿವರ, ವಯೋಮಿತಿ, ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆ, ಆಯ್ಕೆ ಪ್ರಕ್ರಿಯೆ ಮತ್ತು ನೇಮಕಾತಿ ವಿವರ ಹಾಗೂ ಪ್ರವರ್ಗವಾರು ಹುದ್ದೆಗಳ ವಿವರಗಳು ಹಾಗೂ ಇನ್ನಿತರ ಮಾಹಿತಿಗಾಗಿ KEA ವೆಬ್ಸೈಟ್ಗೆ ಭೇಟಿ ನೀಡಲು ಕೋರಿದೆ ಅಂತ ಇದೆ. ಅಂದರೆ ಅಲ್ಲಿ ಒಂದು 18 to 20 pages ಒಂದು ನೋಟಿಫಿಕೇಶನ್ PDF ಬರುತ್ತೆ, ಅಲ್ಲಿ ನಿಮಗೆ ವಿಪುಲವಾಗಿ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ. ಬೇಕಾದ್ರೆ ನಾನು ಅದನ್ನು ನನಗೆ ಬ್ರೌಸ್ ಮಾಡಿ ನಿಮಗೆ ಅದು ನೋಟಿಫಿಕೇಶನ್ ಶೇರ್ ಮಾಡ್ತೀನಿ ನಾನೇ ಟೆಲಿಗ್ರಾಮಲ್ಲಿ. ಸೊ ಯಾರಿಗೆ ಆಸಕ್ತಿ ಇದೆಯೋ ಅಲ್ಲಿ ಅದನ್ನು ರೆಫರ್ ಮಾಡ್ಕೊಂಡು ಓದ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೋದು. ಅಂದರೆ 10ನೇ ತಾರೀಕಿಂದ. ಇಲ್ಲಿ ಒಂದಷ್ಟು ಸೂಚನೆಗಳು ಕೊಟ್ಟಿದ್ದಾರೆ, ಇಲ್ಲಿ ನೋಡ ಏನಿದೆ ಅಂತ.
ಕೇವಲ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದು, ಅಂದರೆ ಆನ್ಲೈನ್ ಮೋಡಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ದಾರೆ. ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಗೆ ಹಾಜರಾಗುವುದು ಮತ್ತು ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯುವುದು ಅಭ್ಯರ್ಥಿಗಳಿಗೆ ನಿರ್ವಾಹಕ ನೇಮಕಾತಿಗೆ ಯಾವುದೇ ಹಕ್ಕನ್ನು ನೀಡುವುದಿಲ್ಲ. ಅಂದರೆ ಈಗ ಕೆಲವೊಂದು ಕಂಪಲ್ಸರಿ ಎಕ್ಸಾಮಲ್ಲಿ ಏನು ಅಂದರೆ ಕೆಲವೊಂದು ಸಬ್ಜೆಕ್ಟನ್ನು ಯಾರು ಓದಿಲ್ವೋ ಅವ್ರಿಗೆ ಮಾತ್ರ ಇದನ್ನು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಅದನ್ನು ರಿಕ್ರೂಟ್ಮೆಂಟ್ ಕನ್ಸಿಡರ್ ಮಾಡಲ್ಲ, ಅಂದರೆ ಪೇಪರ್ ವ್ಯಾಲ್ಯೂಯೇಷನ್ ಕನ್ಸಿಡರ್ ಮಾಡ್ತಾರೆ ಅದನ್ನು. ಸೊ ಹಾಗೆ ನೇಮಕಾತಿಯು ಸರ್ಕಾರ, ಸಕ್ಷಮ ಪ್ರಾಧಿಕಾರ, ನೇಮಕಾತಿ ಪ್ರಾಧಿಕಾರವು ನಿಗದಿಪಡಿಸಬಹುದಾದ ಅರ್ಹತಾ ಮಾನದಂಡಗಳಿಗೆ ಒಳಪಟ್ಟಿರುತ್ತದೆ. ಸೊ ಏನು ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಆ್ಯಕ್ಟ್ ಇರುತ್ತೋ ಆ ಬೇಸ್ಡ್ ಆನ್ ಇಲ್ಲಿ ಈ ರಿಕ್ರೂಟ್ಮೆಂಟನ್ನು ಮಾಡ್ತಾರೆ. ಮೇಲಿನ ಯಾವುದೇ ನಿಯಮಗಳು ಕಾರ್ಯವಿಧಾನಗಳಿಗೆ ಸಂಬಂಧಪಟ್ಟಂತೆ ವ್ಯತ್ಯಾಸ ಅಥವಾ ಅಸ್ಪಷ್ಟತೆ ಕಂಡುಬಂದಲ್ಲಿ ಕರ್ನಾಟಕ ನಾಗರಿಕ ಸೇವೆಗಳು ಸಾಮಾನ್ಯ ನೇಮಕಾತಿ ನಿಯಮಗಳು 1977 ತಿದ್ದುಪಡಿಗಳು, ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು 2021 ತಿದ್ದುಪಡಿಗಳು ಮತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪದವೃಂದ ಮತ್ತು ನೇಮಕಾತಿ ನಿಯಮಾವಳಿ 1982 ತಿದ್ದುಪಡಿ 2021ರಲ್ಲಿರುವಂತೆ ಅನ್ವಯಿಸುತ್ತದೆ ಅಂತ ಹೇಳಿದ್ದಾರೆ. ಏನಾದರೂ ಚೇಂಜಸ್ ಇದ್ದರೆ ಅವ್ರ ಆ್ಯಕ್ಟ್ ಪ್ರಕಾರನೇ ಎಲ್ಲವನ್ನ ಮಾಡ್ತೀವಿ ಅಂತ ಇಲ್ಲಿ ಕ್ಲಿಯರ್ ಕಟ್ ಆಗಿ ಬಿಫೋರ್ that notification ಅವರು ಮೆನ್ಷನ್ ಮಾಡಿ ಸೊ ಹೇಳಿದ್ದಾರೆ. ಸೊ ಕಾರ್ಯನಿರ್ವಾಹಕ ನಿರ್ದೇಶಕರು ಎಸ್ ರಮ್ಯಾ ಅಂತ ಇದೆ. ಅಂದರೆ ಅವರು ನೋಟಿಫಿಕೇಷನ್ಗೆ I think respected ಅಂದರೆ ಅಫಿಷಿಯಲ್ ಸಿಗ್ನೇಚರ್ ಹಾಕಿ ಇದನ್ನು ಡಿಸ್ಕ್ಲೋಸ್ ಮಾಡಿರ್ತಕ್ಕಂಥ ಒಂದು ಕಾಪಿ ಇದು. ಸೊ ದಯಮಾಡಿ ಯಾರಿಗೆಲ್ಲ ಆಸಕ್ತಿ ಇದೆಯೋ ಈ ಒಂದು ನಿರ್ವಾಹಕ ಹುದ್ದೆಗಳು ಕ್ಲಾಸ್ 3 ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ದಯಮಾಡಿ ಅದನ್ನು ನೋಟಿಫಿಕೇಷನ್ ರೆಫರ್ ಮಾಡಿಕೊಂಡು ನೀವು ಅಪ್ಲೈ ಮಾಡಿ. 10ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಅದು. ನಿಮಗೆ ಒಂದು ತಿಂಗಳು ಟೈಮ್ ಇರುತ್ತೆ ಏಪ್ರಿಲ್ ತನಕ. ಇನ್ನು ಫೀಸ್ ಪೇ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಆದಂಥ ಡೇಟಿಂದ ಹಿಡಿದು ಒಂದು 3 ದಿನ ಎಕ್ಸ್ಟ್ರಾ ಕೊಡ್ತಾರೆ. ಆ ಒಂದು ಡೇಟ್ಸ್ ಒಳಗಡೆ ನೀವು ಫೀಸ್ ಪೇಯನ್ನು ಆನ್ಲೈನ್ ಮುಖಾಂತರನೇ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ.